ಜೀವನ ಸಂಗಾತಿ ಅಧ್ಯಾಯ 22. ಒಂದು ಕಡೆ ವಿಭಾ ವಿಕ್ರಮ್ಗೆ ಆರುಷಿಯ ಜೀವನದ ಬಗ್ಗೆ ಹೇಳಿದ್ಲು, ಮತ್ತೊಂದು ಕಡೆ ಆರುಷಿ ಅಲೋಕ್ಗೆ ಅವಳ ಜೀವನದ ಬಗ್ಗೆ ಹೇಳಿ ನಿಟ್ಟುಸಿರು ಬಿಟ್ಲು. ಇದೆಲ್ಲ ಎರಡನೇ ಎಪಿಸೋಡಲ್ಲಿದೆ. ಯಾವುದು ಅಂತ ಗೊತ್ತಿಲ್ಲ ಅಂದರೆ ಮತ್ತೊಮ್ಮೆ ಎಪಿಸೋಡ್ನ ಕೇಳಿ. ಆದರೆ ಆರುಷಿ ಅವಳ ದುಃಖವನ್ನು ತಡೆದು ಅವಳ ಜೀವನದ ಬಗ್ಗೆ ಹೇಳ್ಕೊಂಡಿದ್ರಿಂದ ಅವಳ ಗಂಟಲು ಉಬ್ಬಿತ್ತು. ಅದನ್ನು ಅಲೋಕ್ ಗಮನಿಸ್ದ. ಆರುಷಿಯ ಕೈಯನ್ನು ಗಟ್ಟಿಯಾಗಿ ಹಿಡ್ದ. ಅಷ್ಟು ಹೊತ್ತಿಂದ ದುಃಖ ತಡೆದಿದ್ದಕ್ಕೋ ಅಥವಾ ಅವಳ ಜೀವನದ ಕರಾಳ ದಿನಗಳ ಬಗ್ಗೆ ಹೇಳ್ಕೊಂಡು ಆ ನರಕದಿಂದ ಪಾರಾಗಿದ್ದಕ್ಕೋ ಅವಳ ಮನಸ್ಸು ಸ್ವಲ್ಪ ನಿರಾಳವಾಗಿತ್ತು. ಅಲೋಕ್ ಆರುಷಿಯ ಕೈ ಹಿಡಿದ ತಕ್ಷಣ ಅವನನ್ನು ತಬ್ಬಿದಳು. ಅವನು ಕೂಡ ಅವಳನ್ನು ಮತ್ತಷ್ಟು ಗಟ್ಟಿಯಾಗಿ ತಬ್ಬಿ ಅವಳ ತಲೆಯನ್ನು ಸವರ್ತಾ ನಿಂತ್ಕೊಂಡ. ಈ ಸಮಯ ಹೀಗೆ ನಿಂತು ಹೋಗಬಾರ್ದಾ ಅಂತ ಅನ್ನಿಸ್ತಾ ಇತ್ತು ಅಲೋಕ್ಗೆ. ಬೇರೆ ಯಾವುದೇ ಹುಡುಗಿಯ ಸನಿಹವೂ ಅವನಲ್ಲಿ ಯಾವ ರೀತಿಯ ಭಾವನೆಗಳನ್ನು ವ್ಯಕ್ತಪಡಿಸ್ತಾ ಇರಲಿಲ್ಲ. ಆದರೆ ಆರುಷಿಗೆ ಆಕ್ಸಿಡೆಂಟ್ ಆದ ದಿನದಿಂದಲೇ ಅವಳಿಗೋಸ್ಕರವೇ ಅವನ ಹೃದಯ ಬಡಿತಾ ಇತ್ತು ಅಂತ ಅವನಿಗೆ ಇತ್ತೀಚೆಗೆ ಅನ್ಸೋಕೆ ಶುರುವಾಗಿತ್ತು. ಕಾಮ್ ಡೌನ್ ಆರುಷಿ, ನೀನು ಆ ಮನೆಯಿಂದ ಆಚೆ ಬಂದು ಒಳ್ಳೆಯದೇ ಮಾಡಿದೀಯ. ಆ ದೇವರೇ ನನ್ನ ಮೂಲಕ ಈ ರೀತಿ ಕೆಲಸ ಮಾಡಿಸಿದಾನೆ ಅಂತ ಅಂದ್ಕೋ. ಆದರೆ ಯಾವುದೇ ಕಾರಣಕ್ಕೂ ನನ್ನ ಮೇಲೆ ಕೋಪ ಮಾಡಿಕೊಂಡು ಕಂಪನಿಯನ್ನು ಬಿಟ್ಟು ಹೋಗುವಂತಹ ಕೆಲಸ ಮಾಡಬೇಡ ಅಂತ ಕೇಳಿಕೊಂಡ. ವಾಸ್ತವಕ್ಕೆ ಬಂದ ಆರುಷಿ ಅಲೋಕ್ನಿಂದ ಎರಡು ಹೆಜ್ಜೆ ಹಿಂದೆ ಸರಿದವಳು, ಕ್ಷಮಿಸಿ ಸರ್, ದುಃಖದಲ್ಲಿ ನಾನು ನಿಮ್ಮನ್ನು ಅಂತ ಮುಂದೆ ಹೇಳೋಕ್ಕಾಗದೆ ಸುಮ್ಮನಾದ್ಲು. It's okay Arushi, I can understand your situation ಅಂತ ಅಂದ. ಸರಿ, ಯಾವುದೋ ಇಂಪಾರ್ಟೆಂಟ್ ಮೀಟಿಂಗ್ ಅಂತ ಹೇಳಿದ್ರಿ, ನೋಡಿದ್ರೆ ನನ್ನನ್ನು ಇಲ್ಲಿ ಕರ್ಕೊಂಡು ಬಂದ್ರಿ, ಇದೇನಾ ಸರ್ ಮೀಟಿಂಗ್ ಅಂತ ಕೇಳಿದ್ಲು ಆರುಷಿ. ಹೌದು ಅಂತ ಅಷ್ಟೇ ಹೇಳ್ದ ಅಲೋಕ್. ಹಾಗಾದರೆ ನಾನು ನಿಮಗೆ ಅಷ್ಟೊಂದು ಇಂಪಾರ್ಟೆಂಟಾ ಸರ್ ಅಂತ ಮತ್ತೊಮ್ಮೆ ಕೇಳಿದ್ಲು ಆರುಷಿ. ಅದೆಲ್ಲ ನಂಗೆ ಗೊತ್ತಿಲ್ಲ Arushi, but you are special for me ಅಷ್ಟೇ, ಬಟ್ ನೋ ಮೋರ್ ಕ್ವಶನ್ಸ್ ನಾವು ಅಂತ ಹೇಳ್ದ ಅಲೋಕ್. ಅಲ್ಲಿಗೆ ಅವಳು ಸುಮ್ಮನಾಗಲೇಬೇಕಾಗಿತ್ತು. ವಿಭಾ, ನಿಜವಾಗ್ಲೂ ಆರುಷಿ ಅವಳ ಜೀವನದಲ್ಲಿ ಇಷ್ಟೆಲ್ಲ ಕಷ್ಟಪಟ್ಟಿದ್ದಾಳಾ ಕೇಳ್ದ ವಿಕ್ರಮ್. ಹೌದು ಸರ್ ಅಂತ ಹೇಳಿದ್ಲು ವಿಭಾ. ಹಾಗಾದರೆ ನನ್ನ ಗೆಳೆಯ ಆ ಹುಡುಗಿಗೆ ಆಕ್ಸಿಡೆಂಟ್ ಮಾಡಿ ಒಳ್ಳೆ ಕೆಲಸವನ್ನೇ ಮಾಡಿದಾನೆ ಅಂತ ಹೇಳಿದಾಗ ಶಾಕ್ ಆಗೋ ಸರದಿ ವಿಭಾದಾಗಿತ್ತು. ಯಾಕಂದರೆ ಆರುಷಿಗೆ ಆಕ್ಸಿಡೆಂಟ್ ಮಾಡಿದ್ದು ಅಲೋಕ್ ಅನ್ನೋ ವಿಷಯ ಅವಳಿಗೆ ಹೊಸದಾಗಿತ್ತು. ವಿಕ್ರಮ್ ಸರ್, ಏನು ಹೇಳ್ತಾ ಇದ್ದೀರಾ ನೀವು? ಹಾಗಾದರೆ ಆರುಷಿಗೆ ಆಕ್ಸಿಡೆಂಟ್ ಮಾಡಿ ಅವಳನ್ನು ಮನೆಯಿಂದ ಹೊರಗಡೆ ಹಾಕೋದಕ್ಕೆ ಅಲೋಕ್ ಸರ್ ಕಾರಣನಾ ಅಂತ ಕೇಳಿದ್ಲು. ಅವಳ ಮುಖದಲ್ಲಿ ಕೋಪ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು.
ಅಯ್ಯೋ ದೇವ್ರೇ, ಮಾತಾಡೋ ಫ್ಲೋನಲ್ಲಿ ನಿಜ ಹೇಳ್ಬಿಟ್ನಲ್ಲ. ಹೇಗಿದ್ರೂ ನಿಜ ಹೇಳಿದ್ದೀನಿ, ಈಗ ಅದನ್ನು ಬೆಳಗ್ಗೆ ಅಲೋಕ್ ನನಗೆ ಹೇಳಿದ್ದನ್ನೇ ನಾನು ಇವಳ ಹತ್ರ ಮಾತಾಡಿ ಸಮರ್ಥನೆ ಮಾಡ್ಕೋಬೇಕು ಅಂತ ಅಂದವನು ಬೆಳಗ್ಗೆ ಅಲೋಕ್ ಮತ್ತು ವಿಕ್ರಮ್ ನಡುವೆ ಆರುಷಿ ಬಗ್ಗೆ ಆಗಿದ್ದ ಮಾತುಕತೆಗಳನ್ನೆಲ್ಲ ಅವಳಿಗೆ ವಿವರಿಸ್ದ. ವಿಕ್ರಮ್ ಮತ್ತು ಅಲೋಕ್ ಮೇಲೆ ಕೋಪ ಮಾಡಿಕೊಂಡಿದ್ದಕ್ಕೆ ತನ್ನ ಮೇಲೆ ತಾನೇ ಬೇಸರ ಮಾಡಿಕೊಂಡ್ಲು ವಿಭಾ. ಹೌದು ಸರ್, ನೀವು ಹೇಳಿದ್ದು ಸರಿ. ಅವಳಿಗೆ ಅವರ ಚಿಕ್ಕಮ್ಮ ಯಾವ ಹುಡುಗನ ಜೊತೆ ಮದುವೆ ಮಾಡ್ತಾರೋ ಏನೋ ಗೊತ್ತಿಲ್ಲ. ಅವಳನ್ನು ಮನೆಯಿಂದ ಆಚೆ ಹಾಕಿ ಅವಳ ಚಿಕ್ಕಮ್ಮ ತಿಳಿಯದೆ ಜೀವನದಲ್ಲೇ ಒಂದೊಳ್ಳೆ ಕೆಲಸವನ್ನು ಮಾಡಿದಾಳೆ. ಇಷ್ಟು ವರ್ಷದಲ್ಲಿ ಇದೊಂದೇ ಅವಳು ಒಳ್ಳೆ ಕೆಲಸ ಮಾಡಿರೋದು ಅಂತ ಹೇಳಿದ್ಲು ವಿಭಾ. ಹೌದಾ ಮಿಸ್ ಪಟಾಕಿ ಬೇಬಿ ಅಂತ ಮತ್ತೆ ತನ್ನ ವರಸೆಯನ್ನು ತೆಗೆದ ವಿಕ್ರಮ್. ಹಾಗಾದರೆ ನಾನು ಈ ವಿಷಯವನ್ನು ಆರುಷಿಗೆ ಹೇಳಬೇಕು ಸರ್. ನೀವು ಹೇಳಿದ ಎಲ್ಲ ವಿಷಯವನ್ನು ನಾನು ಅವಳಿಗೂ ತಿಳಿಸಿ ಹೇಳಬೇಕು. ಯಾಕಂದರೆ ಅವಳು ಕೋಪ ಮಾಡ್ಕೊಂಡಿದ್ದಾಳೆ ಅಲೋಕ್ ಸರ್ ಮೇಲೆ ಅಂತ ಹೇಳಿದಾಗ, ಅದೆಲ್ಲ ನೀನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ ಮಿಸ್ ಪಟಾಕಿ ಬೇಬಿ. ಯಾಕಂದರೆ ಇವತ್ತು ಅಲೋಕ್ ಆರುಷಿಯನ್ನು ಇದೇ ವಿಷಯವಾಗಿ ಮಾತಾಡೋಕೆ ಅಂತಾನೆ ಆಚೆ ಕರ್ಕೊಂಡು ಹೋಗಿದ್ದಾನೆ. ಅದಕ್ಕೆ ನಾನು ನಿನ್ನನ್ನು ಇಲ್ಲಿಗೆ ಕ್ಲೈಂಟ್ ಮೀಟಿಂಗ್ ಅಂತ ಹೇಳಿ ಸುಳ್ಳನ್ನು ಹೇಳಿ ಕರ್ಕೊಂಡು ಬಂದಿದ್ದು ಅಂತ ಹೇಳ್ದ. ಏನು ಸುಳ್ಳ ಅಂತ ಬಾಯಿ ತೆಗೆದ್ಲು ವಿಭಾ. ಅವಳ ತುಟಿಯನ್ನು ತನ್ನ ಹೆಬ್ಬೆರಳು ಮತ್ತು ತೋರು ಬೆರಳಿನ ಸಹಾಯದಿಂದ ಮುಚ್ಚಿದವನು, ಶ್, ಜಾಸ್ತಿ ಶಾಕ್ ಹಾಕಬೇಡ ಮಿಸ್ ಪಟಾಕಿ ಬೇಬಿ. ಮನೆಗೆ ಲೇಟಾಗಿ ಹೋದರೂ ಆರುಷಿನೇ ಅಡುಗೆ ಮಾಡಬೇಕಲ್ವಾ, ಅದಕ್ಕೆ ನಾನು ಆ ಹುಡುಗಿಗೆ ನೀನು ತೊಂದರೆ ಕೊಡ್ತೀಯಾ ಅಂತಾನೆ ಆಚೆ ಕರ್ಕೊಂಡು ಬಂದು ಡಿನ್ನರ್ ಮಾಡಿದ್ದು ಅಂತ ಹೇಳ್ದ. ನನ್ನ ಹುಡುಗಿ ಜೊತೆ ಡಿನ್ನರ್ ಮಾಡೋದಕ್ಕೂ ಆರುಷಿಯ ಹೆಸರನ್ನು ಉಪಯೋಗಿಸ್ಕೊಂಡೆ ಅಂತ ಮನಸ್ಸಲ್ಲೇ ಹೇಳ್ಕೊಂಡ ವಿಕ್ರಮ್. ವಿಕ್ರಮ್ನ ಮಾತಿಗೆ ಕೋಪ ಮಾಡಿಕೊಂಡ ವಿಭಾ, ಸರಿ ಸರ್, ಈಗೇನು ಊಟ ಆಯಿತು ತಾನೆ? ನಾನೇನು ಆರುಷಿಗೆ ತೊಂದರೆ ಕೊಡೋದಿಲ್ಲ, ಅವಳೇ ಎಲ್ಲ ಕೆಲಸನೂ ಮಾಡ್ತಾಳೆ. ನನಗೆ ಯಾವ ಕೆಲಸನೂ ಮಾಡೋದಕ್ಕೆ ಉಳಿಸೋದು ಇಲ್ಲ ಬಿಡೋದು ಇಲ್ಲ, ಅದಕ್ಕೆ ನಾನೇನು ಮಾಡೋಕ್ಕಾಗತ್ತೆ ಕೇಳಿದ್ಲು ವಿಭಾ. ಈಗ ಆಯಿತು ತಾನೇ ನಿಮ್ಮ ಜೊತೆ ಡಿನ್ನರ್ ಎಲ್ಲ, ಬಿಟ್ಬಿಡಿ ನನ್ನನ್ನು, ನಾನು ಹೋಗ್ತೀನಿ ಅಂತ ಮುಂದೆ ಹೋಗ್ತಾ ಇದ್ದವಳ ಕೈಯನ್ನು ಹಿಡ್ದ ವಿಕ್ರಮ್. ಸಣ್ಣ ಸಂಚಿಕೆ ಅಂತ ಬೇಜಾರು ಮಾಡ್ಕೋಬೇಡಿ, ಮುಂದಿನ ಸಂಚಿಕೆ ಸ್ವಲ್ಪ ದೊಡ್ಡದಾಗಿ ಹಾಕೋ ಪ್ರಯತ್ನ ಮಾಡ್ತೀನಿ.